ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಕರ್ನಾಟಕದ ವಿಷಯಗಳ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿರುವಂತಹ ತಮಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಕರ್ನಾಟಕ ಏಕೀಕರಣದ ನಂತರ ರಾಜ್ಯದ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಹಲವಾರು ಸರ್ಕಾರಗಳು ತಮ್ಮದೇ ಆದ ಯೋಜನೆಗಳ ಮೂಲಕ ಅಭಿವೃದ್ಧಿಗೆ ಸಾಕಷ್ಟು ಕೊಡುಗೆಯನ್ನು ನೀಡಿದ್ದಾರೆ. ಇವತ್ತು ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೋಸ್ಕರ ಕೃಷಿ, ಶಿಕ್ಷಣ, ಆರೋಗ್ಯ ಮತ್ತು ನೀರಾವರಿ, ಅದರ ಜೊತೆಗೆ ಮೂಲಭೂತ ಸೌಕರ್ಯದ ಜಲವಂತ ಸಮಸ್ಯೆಗಳನ್ನು ಕುರಿತು ಈ ಸದನದಲ್ಲಿ ಅತ್ಯಂತ ಸುದೀರ್ಘವಾಗಿ ಚರ್ಚಿಸಿ ಪರಿಹಾರ ಕಂಡುಕೊಳ್ಳಲು ಬೆಳಗಾವಿ ಸುವರ್ಣಸೌಧ ಅತ್ಯುತ್ತಮವಾಗಿ ಬಳಕೆಯಾಗಿದ್ದು ನನ್ನ ಒಂದು ಅಭಿಪ್ರಾಯ. ಉತ್ತರ ಕರ್ನಾಟಕದ ಪ್ರಮುಖ ಪ್ರದೇಶವಾದ ಕಲ್ಯಾಣ ಕರ್ನಾಟಕ ಬಹಳ ಹಿಂದಿನಿಂದಲೂ ಅತ್ಯಂತ ಹಿಂದುಳಿದ ಪ್ರದೇಶವಾಗಿತ್ತು. ಇದನ್ನು ಮನಗಂಡಂತ ನಮ್ಮ ಕಾಂಗ್ರೆಸ್ ಪಕ್ಷದ UPA ಸರ್ಕಾರ ಈ ಭಾಗದ 5 ಜಿಲ್ಲೆಗಳಿಗೆ 371 ಅಂದ್ರೆ 371J ಕಲಮನ್ನು ಜಾರಿಗೆ ತರುವ ಮೂಲಕ ಈ ಭಾಗದ ಅಭಿವೃದ್ಧಿಗೋಸ್ಕರ ಮುನ್ನಡೆಯನ್ನು ಬರೆಯಲಾಗಿದೆ. ಇದೀಗ ಈ ಭಾಗದಲ್ಲಿ ಆಗುತ್ತಿರುವ ಅಭಿವೃದ್ಧಿ ಕಾಮಗಾರಿಗಳನ್ನು ನೋಡಿ ಇತರ ಜಿಲ್ಲೆಗಳ
ಒಳಗಡೆ
ಜನಪ್ರತಿನಿಧಿಗಳು ನಮ್ಮನ್ನು ಸಹಿತ ಕಲ್ಯಾಣ ಕರ್ನಾಟಕಕ್ಕೆ ಸೇರಿಸಿ ಅನ್ನುವ ಕೂಗು ಕೇಳಿ ಬರುತ್ತಿರುವುದು ತಮ್ಮ ಗಮನಕ್ಕೆ ತರಲು ಬಯಸುತ್ತೇನೆ ಸನ್ಮಾನ್ಯ ಸಭಾಧ್ಯಕ್ಷರೇ. ಜಾಗತಿಕ ವರಮಾನದ ಹಂಚಿಕೆಯಲ್ಲಿ ಸಿದ್ಧಾಂತದ ಪ್ರಕಾರ ನಮ್ಮ ಪಕ್ಷ 2023ರ ಸಾಲಿನಲ್ಲಿ 5 ಗ್ಯಾರಂಟಿಗಳನ್ನು ಅತ್ಯಂತ ಪಾರದರ್ಶಕವಾಗಿ ಜಾರಿಗೆ ತಂದಿದ್ದು ನಮಗೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಇವತ್ತ ಕರ್ನಾಟಕದ ಮಹಾಜನತೆಗೆ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕಳೆದ ಚುನಾವಣೆಯಲ್ಲಿ ಕೊಟ್ಟ ಮಾತಿನಂತೆ 5 ಗ್ಯಾರಂಟಿಗಳನ್ನು ಅತ್ಯಂತ ಪಾರದರ್ಶಕವಾಗಿ ಜಾರಿಗೆ ತರುವ ಮೂಲಕ ಕರ್ನಾಟಕದ ರಾಜ್ಯದಲ್ಲಿರುವಂತಹ ಇವತ್ತ ಬಡವರಿಗಾಗಿ ಅತ್ಯಂತ
ಈಗ ನಾನು
ಗುಣಮಟ್ಟದ ಯೋಜನೆಗಳನ್ನು ತಂದು ಇವತ್ತ ಪ್ರತಿಯೊಂದು ಮತಕ್ಷೇತ್ರಕ್ಕೆ 250 ಕೋಟಿ ರೂಪಾಯಿ ಗ್ಯಾರಂಟಿಗಳ ಮೂಲಕ ಅನುದಾನವನ್ನು ಕೊಟ್ಟಂತ ಹೆಮ್ಮೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ಸಲ್ತೈತೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ ಅಧ್ಯಕ್ಷರೇ.
ಓಕೆ,
ಅದ್ರ ಜೊತೆಗೆ ಬಜೆಟ್ನಲ್ಲಿ ಘೋಷಣೆ ಮಾಡಿದ ಹಾಗೆ ನಮ್ಮ ಕರ್ನಾಟಕ ಘನ ಸರ್ಕಾರ ಇವತ್ತು ಎಲ್ಲ ಯೋಜನೆಗಳನ್ನು ಇವತ್ತು ಜಾರಿಗೆ ತರುವ ಮೂಲಕ ಕೊಟ್ಟ ಮಾತಿನಂತೆ ಇವತ್ತು ನಡೆದುಕೊಳ್ತಾ ಇದೆ ಅಂತ ಹೇಳಿಕ್ಕೆ ನನಗೆ ಅತ್ಯಂತ ಸಂತೋಷ ಅನಿಸ್ತೈತಿ.
ಆಯ್ತು, ಏನು ಸಮಸ್ಯೆ ಇದ್ದರೆ ಹೇಳಿ ಈಗ.
ಇವತ್ತು ಬಿಜೆಪಿಯ ಮುಖಂಡರು, ಬಿಜೆಪಿಯ ಸದಸ್ಯರು ಈ ಗ್ಯಾರಂಟಿಗಳ ಮೂಲಕ ಇವತ್ತು ಅಭಿವೃದ್ಧಿಗಳಾಗಿಲ್ಲ,
ಮನಗೂಳಿ ಅವರೇ,
ಯಾವುದೇ ಮತಕ್ಷೇತ್ರಗಳ ಅಭಿವೃದ್ಧಿಗಳಾಗಿಲ್ಲ ಅಂತ ಹೇಳಿ ಏನು ಬಿಜೆಪಿ ಸದಸ್ಯರು ಇವತ್ತು ನಮ್ಮ ಸರ್ಕಾರ ಮೇಲೆ ಏನು ಗೂಬೆ ಹೇರ್ತಾ ಇದ್ದಾರೆ. ಇವತ್ತ ಪ್ರತಿಯೊಂದು ಮತಕ್ಷೇತ್ರಕ್ಕೆ ವಿಶೇಷವಾದ ಒಂದು ಅನುದಾನವನ್ನು ಕೊಡುವ ಮೂಲಕ ಇವತ್ತು ರಸ್ತೆ ಆಗಿರ್ಬೋದು, ವಸತಿ ನಿಲಯ ಆಗಿರ್ಬೋದು, ಮೂಲಭೂತ ಸೌಕರ್ಯಕ್ಕಾಗಿ ನಮ್ಮ ಸರ್ಕಾರ ಹೆಚ್ಚಿನ ಗಮನವನ್ನು ಕೊಡುವ ಮೂಲಕ ಇವತ್ತು ಅಭಿವೃದ್ಧಿಗೋಸ್ಕರ ಇವತ್ತು ನಮ್ಮ ಸರ್ಕಾರ ಅತ್ಯಂತ ಪಾರದರ್ಶಕವಾಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ.
ಓಕೆ,
ಇವತ್ತು ಉದಾಹರಣೆಗಾಗಿ ನನ್ನ ಸಿಂದಗಿ ಮತಕ್ಷೇತ್ರದಲ್ಲಿ ಬಹಳ ವರ್ಷಗಳಿಂದ ನೆನಗುದಿಗೆ ಬಿದ್ದಂತ ಇವತ್ತು ತೋಟಗಾರಿಕೆ ಕಾಲೇಜ್ ಇರ್ಬೋದು, ಇವತ್ತ ಮಹಾರಾಷ್ಟ್ರ ಮತ್ತು ಕರ್ನಾಟಕಕ್ಕೆ ಇವತ್ತ ಅನುಕೂಲ ಆಗುವಂತ ಇವತ್ತು ಕಡ್ಡಿ ಸೇತುವೆ ಇರ್ಬೋದು, ಇವತ್ತು ರಸ್ತೆಗಳಿರ್ಬೋದು, ಮೂಲಭೂತ ಸೌಕರ್ಯಗಳಿಗಾಗಿ ವಿಶೇಷವಾದ ಒಂದು ಅನುದಾನವನ್ನು ಕೊಡುವ ಮೂಲಕ, ವಸತಿ ಯೋಜನೆಗಳ ಒಂದು ಮನೆಗಳನ್ನು ಕೊಡುವ ಮೂಲಕ, ವಸತಿ ನಿಲಯಗಳನ್ನು ಕೊಡುವ ಮೂಲಕ ಇವತ್ತು ಸಿಂದಗಿ ಮತಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದಾರೆ.
ವೆರಿ ಗುಡ್.
ಬರೇ ಸಿಂದಗಿ ಮತಕ್ಷೇತ್ರ ಆದ್ಯತೆ ಕೊಟ್ಟಾರ, ಎಲ್ಲ ಅಭಿವೃದ್ಧಿ ಕೆಲಸ ಆಗ್ಯಾವತ್ತು ಅನ್ನೋದು ನಾನು ಹೇಳುವುದಿಲ್ಲ. ಅದ್ರ ಜೊತೆಗೆ ಇವತ್ತು ಆಲ್ಮೇಲ ನನ್ನ ಸಿಂದಗಿ ಮತಕ್ಷೇತ್ರದಲ್ಲಿ ಬರುವಂತ ಆಲ್ಮೇಲ್ ತಾಲೂಕು ಹೊಸದಾಗಿ ರಚನೆ ಆದಂತ ತಾಲೂಕು, 5 ವರ್ಷಗಳಿಂದ ಇವತ್ತ ಹಿಂದೆ ರಚನೆ ಆದಂತ ಆಲ್ಮೇಲ್ ತಾಲೂಕಿಗೆ ಇವತ್ತು ಇನ್ನೂವರೆಗೆ ಯಾವುದೇ ಇವತ್ತು ಆಡಳಿತ ಕಚೇರಿಗಳಿಲ್ಲ. ಸನ್ಮಾನ್ಯ ಸಭಾಧ್ಯಕ್ಷರೇ, ತಮ್ಮ ಮೂಲಕ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ಕೋತೀನಿ, ಆಲ್ಮೇಲ್ ತಾಲೂಕಿಗೆ ಇನ್ನೂ ಹೆಚ್ಚಿನ ಕಚೇರಿಗಳನ್ನು, ಇವತ್ತು ಸಬ್ ರಿಜಿಸ್ಟರ್ ಆಫೀಸ್ ಕಚೇರಿ ಇಲ್ಲ, ಮಿನಿ ವಿಧಾನಸೌಧ ಕಟ್ಟಡ ಇಲ್ಲ, ಇವತ್ತ ಎಲ್ಲ ಮೂಲಭೂತ ಸೌಕರ್ಯಗಳಿಗಾಗಿ ವಿಶೇಷವಾದ ಒಂದು ಅನುದಾನವನ್ನು ಬಿಡುಗಡೆ ಮಾಡ್ಬೇಕಂತೇಳಿ ತಮ್ಮ ಮೂಲಕ ಇವತ್ತು ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡ್ಕೋತೀನಿ.
Okay,
ಅದ್ರ ಜೊತೆಗೆ ನಮ್ಮ ರಾಜು ಕಾಗೆ ಅವರು ಮತ್ತು ಜೆ.ಟಿ. ಪಾಟೀಲ್ರು ಮತ್ತು ಹಿರಿಯ ಸದಸ್ಯರು ಇವತ್ತ ಬಹಳ ಕಳಕಳಿಯಿಂದ ನಮ್ಮ ಉತ್ತರ ಕರ್ನಾಟಕದ ಅಭಿವೃದ್ಧಿಗೋಸ್ಕರ ಮಾತನಾಡಿದ್ರು.
ಅಲ್ಲ, ನಿಮ್ಮ ವಿಚಾರ ಹೇಳಿ ಈಗ ಅವ್ರು ಮತ್ತೆ.
ಅದರಲ್ಲಿ ವಿಶೇಷವಾಗಿ ಚಿತ್ರದುರ್ಗದಲ್ಲಿರುವಂತಹ ಬಯಲು ಸೀಮೆ ಇವತ್ತ ಪ್ರಾಧಿಕಾರ, ನಮ್ಮ 72 ಜನ ಶಾಸಕರು ನಾವು ಆ ಪ್ರಾಧಿಕಾರದ ಕೆಳಗೆ ಬರ್ತೀವಿ. ಆದ್ರೆ ಪ್ರತಿ ವರ್ಷ ನಮ್ಗೆ ಅನುದಾನ ಎಷ್ಟು ಸಿಗ್ತೈತೆ ಅಂದ್ರೆ ಕೇವಲ 35 ಲಕ್ಷ ರೂಪಾಯಿ ಸಿಗ್ತೈತಿ. ಇದರಿಂದ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋದಾಗುದಿಲ್ಲ. ನಮ್ಮ 72 ಶಾಸಕರಿಗೆ ಒಂದು ವಿಶೇಷವಾದ ಒಂದು ಪ್ಯಾಕೇಜ್ ಘೋಷಣೆ ಮಾಡಿ ಆ ಒಂದು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಹೆಚ್ಚಿನ ಒಂದು ಉತ್ತೇಜನ ನೀಡಬೇಕಂತ ಹೇಳಿ ತಮ್ಮ ಮೂಲಕ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯ ಮಾಡ್ತೀನಿ. ಅದ್ರ ಜೊತೆಗೆ ಇವತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರ ಕೊರತೆ. ಇವತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರಿಲ್ಲ, ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರಿಲ್ಲ, ತಾಲೂಕಾ ಮಟ್ಟದ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರಿಲ್ಲ.
Last minute.
ಅದಕ್ಕೆ ತಮಗೆ ತಮ್ಮ ಮೂಲಕ ಇವತ್ತ ಆರೋಗ್ಯ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ಕೋತೀನಿ. ಇವತ್ತು ಪಶು ವೈದ್ಯರು ಮತ್ತು ಸರ್ಕಾರಿ ಇವತ್ತು ಸಮುದಾಯ ಕೇಂದ್ರಗಳಲ್ಲಿರುವಂತಹ ವೈದ್ಯರ ಕೊರತೆಯನ್ನು ತಾವು ಸರ್ಕಾರದ ಮೂಲಕ ಇವತ್ತು ಬಗೆಹರಿಸಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ.
Okay, Dinakar Shetty.
ಕೇವಲ 2 ನಿಮಿಷ, 2 ನಿಮಿಷ, ಲಾಸ್ಟ್ 2 ನಿಮಿಷ.
ಓಕೆ,
ಅದ್ರ ಜೊತೆಗೆ ಸೌಳ ಜವಳದ ಬಗ್ಗೆ ನಮ್ಮ ಹಿರಿಯ ಸದಸ್ಯರು ಮಾತಾಡಿದ್ರು. ನಮ್ಮ ಭಾಗ ಏನಪ್ಪಾ ಅಂತಂದ್ರೆ ನೀರಾವರಿಗೆ ಒಳಪಟ್ಟಂತ ಭಾಗ. ಇವತ್ತು ನಾವು ನೀರಾವರಿಗೆ ಒಳಪಟ್ಟದ್ರಿಂದ ಹೆಚ್ಚಿನ ನಾವು ನೀರಾವರಿ ಸೌಲಭ್ಯವನ್ನು ಉಪಯೋಗ ಮಾಡೋದ್ರಿಂದ ನಮ್ಮ ಜಮೀನುಗಳು ಇವತ್ತು ಸೌಳ ಆಗಿ ಇವತ್ತು ಪರಿವರ್ತನೆಗೊಂಡವ. ಅದಕ್ಕೂ ಸಹಿತ ವಿಶೇಷವಾದ ಅನುದಾನವನ್ನು ಕೊಡಬೇಕಂತ ಈ ಸಂದರ್ಭದಲ್ಲಿ ಇವತ್ತು ತಮ್ಮ ಮೂಲಕ ವಿನಂತಿ ಮಾಡಿಕೊಂಡು.